ವ್ಯಕ್ತಿಯೋರ್ವರು ಕಾರು ಖರೀದಿಸಲು ತಂದಿದ್ದ ನಗದು ಹಣ ಕಳವಾದ ಘಟನೆ ಬಿಸಿ ರೋಡ್ನ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಕುಂದಾಪುರ ನಿವಾಸಿ ರಂಗನಾಥ್ ಎಂಬವರ ಕಿಸೆಯಿಂದ ಐವತ್ತು ಸಾವಿರ ಹಣದ ಎರಡು ಕಟ್ಟುಗಳು ಕಳವಾಗಿದೆ ಎಂದು ಅವರು ಪೊಲೀಸ್ ಠಾಣೆಗೆ ನೀಡಿದ ದೂರಿನಲ್ಲಿ ತಿಳಿಸಿದ್ದಾರೆ. ಅವರ ಬಳಿ ಇದ್ದ ಕಾರೊಂದನ್ನ ಮಾರಾಟ ಮಾಡಿ ಬಂದಿದ್ದ ಒಂದು ಲಕ್ಷದ ಅರವತ್ತು ಸಾವಿರ ನಗದು ಹಣವನ್ನ ರೂಪಾಯಿ ಐವತ್ತು ಸಾವಿರದಂತೆ ಮೂರು ಕಟ್ಟುಗಳನ್ನ ಹಾಗೂ ರೂಪಾಯಿ ಹತ್ತು ಸಾವಿರದ ಒಂದು ಕಟ್ಟನ್ನ ಮಾಡಿ ಕಿಸೆಯಲ್ಲಿ ಇಟ್ಕೊಂಡಿದ್ರು. ಬಿಸಿರೋಡಿನ ಕೈಕಂಬದ ಶಾಂತಿ ಅಂಗಡಿಗೆ ಕಾರು ಖರೀದಿ ಮಾಡಲು ಬಂದಿದ್ರು. ಖರೀದಿ ಮಾಡುವ ಕಾರಿನ ದಾಖಲಾತಿಗಳು ಸರಿ ಇಲ್ಲದ ಕಾರಣ ಅವರು ಕೈಕಂಬದಲ್ಲಿ ಸ್ನೇಹಿತನ ಮನೆಯಲ್ಲಿ ಉಳಿದುಕೊಂಡು ಕೊಟ್ಟಿಗೆ ಹಾರಕ್ಕೆ ಹೋಗುವ ಉದ್ದೇಶದಿಂದ ಬಿಸಿ ರೋಡ್ನ ಬಸ್ ನಿಲ್ದಾಣದಲ್ಲಿ ಬಸ್ ಕಾಯುತ್ತಿದ್ದು, ಬಸ್ ಬಂದ ಬಳಿಕ ಬಸ್ ಹತ್ತಿ ಕಿಸೆಗೆ ಕೈ ಹಾಕಿ ನೋಡಿದಾಗ ರೂಪಾಯಿ ಐವತ್ತು ಸಾವಿರದ ಮೂರು ಕಟ್ಟುಗಳ ಪೈಕಿ ಎರಡು ಕಟ್ಟುಗಳು ಅಂದ್ರೆ ರೂಪಾಯಿ ಒಂದು ಲಕ್ಷ ನಗದು ಹಣ ಕಳವಾಗಿರುವುದು ಗಮನಕ್ಕೆ ಬಂದಿದೆ. ಈ ಬಗ್ಗೆ ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಅವರು ದೂರು ನೀಡಿದ್ದು, ಪೊಲೀಸರು ಇಲ್ಲಿನ ಸಿಸಿ ಕ್ಯಾಮೆರಾಗಳ ಫುಟೇಜ್ಗಳನ್ನ ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ.